ನಮಸ್ಕಾರ ಬಂಧುಗಳೇ, ನಾ ತೋರಿಸ್ತಿರೋಂಥ ಜಾಗ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು. ಆ ಸ್ಥಳದ ವಿವರ ಕೂಡ ಇಲ್ಲೇ ಇದೆ. ನಾನು ಜಿ ಪಿ ಎಸ್ ಕ್ಯಾಮ್ರಾದಲ್ಲಿ ನಾನು ವಿಡಿಯೋ ಮಾಡಿರುವಂತದ್ದು. ಇಲ್ಲಿ ನಾನು ತೋರಿಸ್ತಿರೋಂಥ ಮಹಿಳೆ ಇದೆಯಲ್ಲ, ಈ ಮಹಿಳೆ ಬೀದಿ ಬೀದಿ ಸುತ್ತಿ ಊಟಕ್ಕಾಗಿ ಸಹಾಯ ಮಾಡಿ, ಊಟಕ್ಕಾಗಿ ಸಹಾಯ ಮಾಡಿ ಅಂತೇಳಿ ಅಂಗಲಾಚಿ ಬೇಡ್ಕೊಳ್ಳುತ್ತೆ. ಈ ಮಹಿಳೆ ವಿಚಾರವಾಗಿ ನಾವು ಸಾಕಷ್ಟು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೂಡ ಮಾಡ್ಕೊಂಡಿದ್ವಿ. ಕೊನೆ ಹಂತದಲ್ಲಿ ನಾವು ನ್ಯಾಯ ದೇವತೆಗಳ ಹತ್ರನೂ ಕೂಡ ಹೋಗಿದ್ವಿ. ಅಲ್ಲಿ ಈ ಆ, ವಯಸ್ಸಾದ ಈ ಮಹಿಳೆಯ ವಿಚಾರವಾಗಿ ಆ ಅಲ್ಲಿಯ ನ್ಯಾಯ ದೇವತೆಗಳು ಕರೆದು ಆ ಇವರ ಇವರಿಗೆ ಸಂಬಂಧಪಟ್ಟ ಆ ಸಂಬಂಧಿಕರನ್ನ ಮತ್ತೆ ನಮ್ಮ ಸಂಘಟನೆಯ ಆ, ಇದು ಶಶಿಕಾಂತ್ ಎಂ ಎಸ್ ಅವರನ್ನ, ಮಾನವ ಹಕ್ಕು ಕ್ಷೇಮಾಭಿವೃದ್ಧಿ ಸಮಿತಿಯ ಆ, ಸಂಸ್ಥಾಪಕರು ಮತ್ತೆ ಅಧ್ಯಕ್ಷರಾಗಿರುವಂತಹ ಶಶಿಕಾಂತ್ ಎಂ ಎಸ್ ಅವ್ರನ್ನ ಮತ್ತೆ ನಮ್ಮನ್ನು ಕೂಡ ಕರೆಸಿದ್ರು. ನಾನು ಸತೀಶ್ ಅಂಗಡಿ ಅಂತೇಳಿ ಶಿವಮೊಗ್ಗ ಜಿಲ್ಲಾ ಆ, ರೈತ ಸಂಘದ ಕಾರ್ಯದರ್ಶಿ ಮತ್ತೆ ಶ್ರಮಜೀವಿ ಕಟ್ಟಡ ಕಾರ್ಮಿಕ ಸಂಘದ ನಿರ್ದೇಶಕರು ಕೂಡ ಹೌದು. ಈ ಮಹಿಳೆ ವಿಚಾರವಾಗಿ ಅಲ್ಲಿ ಆ, ನ್ಯಾಯ ದೇವತೆಗಳು ಒಂದು ಆ, ಈ- ಮ- ಇದನ್ನ ಕೊಡ್ತಾರೆ, ಆ, ಒಂದು ಆರ್ಡರ್ ಮಾಡ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈ ಮಹಿಳೆ ಇನ್ನು ಮುಂದೆ ರ- ಈ ರಸ್ತೆಯಲ್ಲಿ ಅ- ಅಲ್ದಾಡ್ಬಾರ್ದು, ಇವ್ರನ್ನ ಮನೆಗೆ ಕರ್ಕೊಂಡೋಗಿ ಇವ್ರನ್ನ ಸರಿಯಾಗಿ ನೋಡ್ಕೊಂಡು ಇವರಿಗೆ ಸರಿಯಾದ ಚಿಕಿತ್ಸೆಯನ್ನು ಕೊಡಿಸ್ಬೇಕು ಅಂತ ಹೇಳಿ ಇವ್ರ ಸಂಬಂಧಿಕರಿಗೆ ಆ ಹೇಳಿರ್ತಾರೆ. ಆದ್ರೂ ಕೂಡ ಈ ಮಹಿಳೆ ವಿಚಾರ, ಈ ಮಹಿಳೆ ಆಗಾಗ ಮತ್ತೆ ಮತ್ತೆ ಸಾಗರದಲ್ಲಿ ಕಾಣಿಸ್ಕೊಳ್ಳುತ್ತೆ. ಯಾಕೆ ಈ ತರ ಒಂದು ಆ ಈ- ಈ ಈ ತರ ಯಾಕೆ ಈ ರಸ್ತೆಯಲ್ಲಿ ಇರತ್ತೆ ಅನ್ನೋದು ಆ, ಗೊತ್ತಿಲ್ಲ. ಇದರಿಂದ ನಾವು ಈ ಹಿಂದೆ ಈ ವಿಡಿಯೋದಲ್ಲೆಲ್ಲ ಹೇಳಿದ್ದೀವಿ, ಸಾಕಷ್ಟು ಸಾಂಕ್ರಾಮಿಕ ರೋಗಗಳು ಹರಡ್ತವೆ, ಮಹಿಳೆ ಆಗಿರೋದ್ರಿಂದ ಆ ನ- ರಾತ್ರಿ ಹೊತ್ತಲ್ಲಿ ಲೈಂಗಿಕ ಕ್ರಿಯೆಗಳು ನಡಿಬೋದು, ಈ ತರದೆಲ್ಲ ಈ ಆ, ಕಾಯಿಲೆಗಳೆಲ್ಲ ಹರಡ್ತವೆ. ನಾವು ನೋಡಿ ದೊಡ್ಡ ದೊಡ್ಡ ಕಾ- ಕಾಯಿ- ಕಾಯಿಲೆಗಳೆಲ್ಲ ಬರ್ತವೆ, ಕರೋನಾ ಎಂತ ದೊಡ್ಡ ದೊಡ್ಡ ಕಾಯಿಲೆಗಳೆಲ್ಲ ಬರ್ತವೆ. ಅದಕ್ಕಾಗಿ ಇವ್ರನ್ನ ಇರಬಾರ್ದು ಅಂತ ನಾವು ಸಾಕಷ್ಟು ಬಾರಿ ಆ, ಎಷ್ಟೋ ಜನರನ್ನ ಈ ತರ ಅವೇರ್ನೆಸ್ ಮೂಡಿಸಿದೀವಿ. ಅವರು ಸೊ ಅವೇರ್ನೆಸ್ ಮೂಡಿಸಾದ್ಮೇಲೆ ಮತ್ತೆ ಇಲ್ಲಿ ಸಾಗರದಲ್ಲಿ ಕಾಣಿಸ್ಕೊಂಡಿಲ್ಲ. ಆದ್ರೆ ಈ ಮಹಿಳೆ ಮಾತ್ರ ಮತ್ತೆ ಮತ್ತೆ ಕಾಣಿಸ್ಕೊಳ್ಳುತ್ತೆ. ಇದು ಯಾವ ಕಾರಣಕ್ಕಂತ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಿಜವಾಗ್ಲೂ ಇದ್ರ ಬಗ್ಗೆ ಕ್ರಮ ವಹಿಸಿ ಈ ಮಹಿಳೆಗೆ ನ್ಯಾಯ ಕೊಡಿಸ್ಬೇಕು. ನಮಸ್ಕಾರ.